Hi friends, welcome to my channel. Amruthadhaare ಧಾರಾವಾಹಿಯಲ್ಲಿ ಏನು ನಡೀತಾ ಇದೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಭೂಮಿಕನಿಗೆ ಸತ್ಯ ಗೊತ್ತಾಗಿ ಭಾಗ್ಯ ಅವರು ಬದುಕಿರುವುದನ್ನು ಕಂಡು ಹಿಡಿಯುತ್ತಾಳೆ. ನಂತರದಲ್ಲಿ ಅಮ್ಮ ಮಗನನ್ನು ಹೇಗಾದರೂ ಒಂದು ಮಾಡಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ದೇವಸ್ಥಾನದಲ್ಲಿ ಕರ್ಕೊಂಡೋಗಿ ಇಬ್ಬರಿಗೂ ಒಬ್ಬರನ್ನ ಎದುರು ಒಬ್ಬರಿಗೆ ನಿಲ್ಲಿಸ್ತಾಳೆ. ಇದರಿಂದ ಗೌತಮನಿಗಂತೂ ತುಂಬ ಖುಷಿಯಾಗುತ್ತದೆ. ತನ್ನ ತಾಯಿ ಸಿಕ್ಕಿದ್ದಾರೆ, ಹಾಗೆ ತಂಗಿ, ತಂಗಿ ಮಗಳು ಎಲ್ಲ ಬದುಕಿರೋದು ನೋಡಿ ತುಂಬ ಖುಷಿಯಾಗ್ತಾನೆ. ಆಗ ಸುಧನ ಹತ್ರ ಅಮ್ಮನಿಗೆ ಏನಾಗಿದೆ ಅಂತ ಹೇಳಿದಾಗ, ಅಣ್ಣ ಅಮ್ಮನಿಗೆ ಅಷ್ಟು ಹಳೆಯದು ಜ್ಞಾಪಕ ಇಲ್ಲ ಅಂತ ಹೇಳ್ತಾಳೆ. ಆದರೂ ತುಂಬ ಖುಷಿ ಆಗತ್ತೆ ಅವನಿಗೆ, ಅಮ್ಮ ಸಿಕ್ಕಿರೋದು ಒಳ್ಳೆ ನಿಧಿ ಸಿಕ್ಕಂಗೆ. ಮನೆಗೆ ಈ ಕಡೆ ಕರ್ಕೊಂಡು ಹೋದ್ಮೇಲೆ ಅಜ್ಜಿಗೆ, ಅಜ್ಜಿ ನೋಡಿ ನಮ್ಮಮ್ಮ ಬದುಕಿದ್ದಾರೆ, ನನ್ನ ತಂಗಿ ನನ್ನ ಮಗಳು ಅಂತ ಹೇಳಿ ಎಲ್ಲ ಪರಿಚಯ ಮಾಡ್ಕೊತಾನೆ. ಈ ಕಡೆ ಭೂಮಿಕಾ ಹಾಗೆ ಅವಳನ್ನ ಆರತಿ ಮಾಡಿ ಮನೆ ಒಳಗಡೆ ಕರ್ಕೊತಾರೆ. ಈ ಕಡೆ ಶಕುಂತಲಾ ಅವರಿಗೂ ಅವಳು ಬದುಕಿರೋ ವಿಚಾರ ಗೊತ್ತಾಗಿ ಜಯದೇವ್ ಶಕುಂತಲಾ ತುಂಬ ಗಾಬರಿ ಆಗಿರ್ತಾರೆ. ಆದರೆ ಈ ಕಡೆ ಗೌತಮು ನಮ್ಮಮ್ಮನ ನಿನಗೆ ಪರಿಚಯ ಮಾಡಿಸ್ಕೊಡ್ತೀನಿ ಬಾ ಅಮ್ಮ, ಬಾ ಬಾ ಅಮ್ಮ ಇಲ್ಲಿ ನಿಂಗೊಬ್ರನ್ನ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಕರ್ಕೊಂಡು ಹೋದಾಗ ಶಕುಂತಲಾ ಅವರಿಗೆ ಪರಿಚಯ ಮಾಡಿಸ್ತಾನೆ. ಶಕುಂತಲಾ ಏನು ಹೇಳೋದು ಏನು ಅಂತ ಹೇಳಿ ತುಂಬ ಗಾಬರಿಯಲ್ಲಿರ್ತಾಳೆ. ಆದರೆ ಭಾಗ್ಯ ಅವರು ನೋಡಿದ ತಕ್ಷಣ ತುಂಬ ಹೆದರ್ಕೊತಾರೆ. ಅವಳು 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 ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಯಾಕಮ್ಮ ಏನಾಯಿತು ನಿನಗೆ ಅಂತ ಹೇಳ್ತಾ ಇರಬೇಕಾದ್ರೆ, ಆದರೆ ಅವರಿಗೆ ಹಳೇದು ಅಷ್ಟು ಜ್ಞಾಪಕ ಇರೋಲ್ಲ, ಏನೂ ಮಾತಾಡ್ತಾ ಇರೋಲ್ಲ. ಆದ್ದರಿಂದ ಶಕುಂತಲಾ ಅವರು ಸೇಫ್ ಆಗ್ತಾರೆ. ಈ ಕಡೆ ಸರಿ ಅಂತ ಹೇಳಿ ಮನೆಗೆ ಕರ್ಕೊಂಡೋಗಿ ಅವ್ರನ್ನ ಮಲಗಿಸ್ಬಿಟ್ಟು ಗೌತಮು ರೂಮಿಗೆ ಬಂದಾಗ ಅವನಿಗೆ ನಿದ್ದೆನೇ ಬರ್ತಾ ಇರಲ್ಲ. ಆಗ ಭೂಮಿಕಾ ಬಂದು ಯಾಕೇನಾಯಿತು, ನೀವು ಮಲಗೋದಲ್ವಾ ಅಂದಾಗ, ಏನು ಗೊತ್ತಿಲ್ಲ ಭೂಮಿಕಾ ಅವರೇ, ತುಂಬ ಖುಷಿ ಆಗ್ತಾಯಿದೆ ನನಗೆ, ನಿದ್ದೆನೇ ಬರ್ತಾಯಿಲ್ಲ, ಏನು ಮಾಡಬೇಕು ಏನು ಒಂದು ಗೊತ್ತಾಗ್ತಾಯಿಲ್ಲ, ನೀವು ಮಲ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಭೂಮಿಕಾ ಸರಿ ಈಗ ನಿಮಗೆ ನಿದ್ದೆ ಬರಬೇಕು ತಾನೇ, ನಡೀರಿ ಅಂತ ಹೇಳಿ ಕರ್ಕೊಂಡೋಗ್ತಾಳೆ. ಎಲ್ಲಿಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀರಾ ನೀವು ಅಂತ ಹೇಳಿದ್ದಕ್ಕೆ, ಬನ್ನಿ ನೀವು ಸುಮ್ಮನೆ ಅಂತ ಹೇಳಿ ಸೀದಾ ಅವ್ರ ತಾಯಿ ರೂಮಿಗೆ ಕರ್ಕೊಂಬರ್ತಾಳೆ. ಇದೇನು ನೀವು ನಮ್ಮಮ್ಮನ ರೂಮಿಗೆ ಕರ್ಕೊಂಬಂದಿದ್ದೀರಲ್ಲ ಅಂತ ಹೇಳಿದಾಗ, ಬರ್ ಬನ್ನಿ ನೀವು ಸುಮ್ಮನೆ ಅಂತ ಹೇಳಿದಾಗ, ಅಮ್ಮ ನೋಡಿ ನಿಮ್ಮ ಮಗನಿಗೆ ನಿದ್ದೆ ಬರ್ತಾ ಇಲ್ಲಂತೆ ಅಂತ ಹೇಳಿ ಭಾಗ್ಯಮ್ಮನ ಹತ್ತಿರ ಹೇಳಿದಾಗ ಅವರು ಅಯ್ಯೋ ಬಾ ಮಗನೇ ಅದಕ್ಕೇನಂತೆ ಅಂತ ಹೇಳಿ ಅವರ ತೊಡೆ ಮೇಲೆ ಮಲಗಿಸ್ಕೊಂತಾರೆ. ಮಲಗಿಸ್ಕೊಂಡು ಮಲ್ಕೋ ಕಂದ ಅಂತ ಹೇಳಿ ಅವ್ರ ತಲೆ ಸವರ್ತಾ ಇರ್ತಾರೆ. ಇದರಿಂದ ಗೌತಮ್ಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಸಣ್ಣ ವಯಸ್ಸಿಂದ ಪ್ರೀತಿಗಾಗಿ ಹಂಬಲಿಸ್ತಾ ಇರ್ತಾನೆ. ಈಗಂತೂ ತಾಯಿ ಪ್ರೀತಿ ಸಿಕ್ಕಿರೋದು ಅವರಿಗೆ ಒಳ್ಳೆ ನಿಧಿ ಸಿಕ್ಕಷ್ಟು ತುಂಬ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಭೂಮಿಕನೂ ತುಂಬ ಖುಷಿಯಾಗ್ತಾಳೆ ಗೌತಮ್ ಅವರಿಗೆ ಅವ್ರ ತಾಯಿ ಪ್ರೀತಿ ಸಿಕ್ಕಿದೆ ಅಂತ ಹೇಳಿ ಖುಷಿಯಲ್ಲಿ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ಅವರಿಗೆ ಏನಾಗಿತ್ತು, ಗೌತಮ್ ಜೀವನದಲ್ಲಿ ಏನೇನು ನಡೀತು ಅಂತ ಹೇಳಿ ಭೂಮಿಕಾ ಹೇಗೆ ಕಂಡು ಹಿಡಿತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಹಾಗೆ ಅವರಿಗೆ ಮೋಸ ಮಾಡಿದವರಿಗೆ ಯಾವ ರೀತಿ ಶಿಕ್ಷೆ ಕೊಡ್ತಾಳೆ ಅಂತ ಹೇಳಿ, ಹಾಗೆ ಶಕುಂತಲ ಅವರ ನಿಜ ಬಣ್ಣ ಎಲ್ಲರ ಮುಂದೆ ಹೇಗೆ ಬಯಲು ಮಾಡ್ತಾಳೆ ಅಂತ ಹೇಳಿ, ಮುಂದೆ ಏನೇನಾಗತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಹಾಗೆ ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you very much watching ಮಾಡ್ತಾ ಇರೋದಕ್ಕೆ. Thank you for watching.